ಹಾಯ್, ಹಲೋ, ನಮಸ್ಕಾರ. ನಾನು ಜವಳಿ ವೀರಣ್ಣ, Gemini Coins Collection ನಾಣ್ಯ ಸಂಗ್ರಹಕಾರ. ಹೊಸ ವರ್ಷದ ಮೊದಲನೇ ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಎಲ್ಲರಿಗೂ 2026 ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ಕೆಲವೊಂದು ಅನಾನುಕೂಲತೆಗಳಿಂದ ಒಂದಿಷ್ಟು ದಿವಸ ಈ ನಾಣ್ಯಗಳ ಇತಿಹಾಸವೆಂಬ ವಿಡಿಯೋಗಳನ್ನು ಮಾಡಿದ್ದಿಲ್ಲ. ಮತ್ತು ಈ ವರ್ಷದಲ್ಲಿ ವಿಡಿಯೋಗಳನ್ನು ಮುಂದುವರಿಸಿದ್ದೇನೆ. ದಯವಿಟ್ಟು ವೀಕ್ಷಿಸಿ. ಆತ್ಮೀಯ ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ಭಾರತ ಸರ್ಕಾರ ಸ್ವತಂತ್ರ ನಂತರ ಪ್ರಪ್ರಥಮವಾಗಿ ಹೊರಡಿಸಿದ ಹೊಸ ನಾಣ್ಯಗಳನ್ನು, ಅಂದರೆ 1 ಪೈಸ್, ಅರ್ಧ ಆಣೆ, 1 ಆಣೆ, 2 ಆಣೆ ನಾಣ್ಯಗಳ ಇತಿಹಾಸವನ್ನು ತಿಳಿಸಿರುತ್ತೇನೆ. ಇವತ್ತಿನ ಎರಡನೇ ಭಾಗದ ವಿಡಿಯೋದಲ್ಲಿ ಕಾಲು ರೂಪಾಯಿ, ಅರ್ಧ ರೂಪಾಯಿ ಹಾಗೂ 16 ಆಣೆಯ ಲೆಕ್ಕದಲ್ಲಿಯ 1 ರೂಪಾಯಿ ನಾಣ್ಯದ ವಿವರಣೆಯನ್ನು ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಈ ಆಣೆ ಪದ್ಧತಿಯ ನಾಣ್ಯಗಳ ಇತಿಹಾಸದ ವಿಡಿಯೋವನ್ನು ಕೊನೆಯವರೆಗೆ ನೋಡಿ, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. ನೀವೇನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಹಾಗೂ ಈ ವಿಡಿಯೋ ಶೇರ್ ಮಾಡಿ. 1950ರಲ್ಲಿ ಪ್ರಪ್ರಥಮವಾಗಿ ಹೊರಟ ಕಾಲು ರೂಪಾಯಿ ಅಥವಾ 4 ಆಣೆಯ ನಾಣ್ಯ. ಈ ನಾಣ್ಯವು ವೃತ್ತಾಕಾರವಾಗಿದ್ದು ಇದು 100% ನಿಕ್ಕಲ್ ಲೋಹದ ನಾಣ್ಯವಾಗಿರುತ್ತದೆ. ಈ ನಾಣ್ಯದ ತೂಕ 2.92 mm, ವ್ಯಾಸ 19.10 mm ಹಾಗೂ ದಪ್ಪ 1.53 mm ಇರುತ್ತದೆ. ಮುಂಭಾಗ, ನಾಣ್ಯದ ಮುಂಭಾಗ ಮಧ್ಯದಲ್ಲಿ ಸಿಹಿ ಬೋಜಿಗೆ ಚಿತ್ರ ಇದೆ. ನಾಣ್ಯದ ಒಳಪರಿಧಿಯ ಸುತ್ತಲೂ ಇಂಗ್ಲಿಷ್ನಲ್ಲಿ ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ ಆಲೇಖವಿದೆ. ಹಿಂಭಾಗ, ನಾಣ್ಯದ ಹಿಂಭಾಗ ಮಧ್ಯದಲ್ಲಿ ಇಂಗ್ಲಿಷ್ ಅಂಕೆ 1/4 ಇದ್ದು ಅದರ ಕೆಳಗೆ ಇಂಗ್ಲಿಷ್ನಲ್ಲಿ ರೂಪಿ ಮತ್ತು ನಾಣ್ಯ ಹೊರಡಿಸಿದ ವರ್ಷ ಇರುತ್ತದೆ. 1/4 ಬೆಲೆಯ ಅಕ್ಕಪಕ್ಕ ಗೋಧಿ ತೆನೆಗಳ ಚಿತ್ರವಿದೆ. ಮೇಲ್ಭಾಗ ಹಿಂದಿಯಲ್ಲಿ ಚಾರ್ ಆನಾ ಅಂತ ಆಲೇಖವಿದೆ. ಈ ಮಾಲಿಕೆಯ ನಾಣ್ಯಗಳು 1950, 51, 54, 55 ಮತ್ತು 1956ರಲ್ಲಿ ಮಾತ್ರ ಹೊರಟಿದ್ದು, ಬೊಂಬೆ ಹಾಗೂ ಕಲ್ಕತ್ತಾ ಟಂಕಸಾಲೆಯಿಂದ ಮಾತ್ರ ಹೊರಟಿರುತ್ತವೆ. ಅರ್ಧ ರೂಪಾಯಿ ನಾಣ್ಯ. 1950ರಲ್ಲಿ ಪ್ರಪ್ರಥಮವಾಗಿ ಹೊರಟ ಅರ್ಧ ರೂಪಾಯಿ ಅಥವಾ 8 ಆಣೆಯ ನಾಣ್ಯಗಳು. ಈ ನಾಣ್ಯಗಳು ವೃತ್ತಾಕಾರವಾಗಿದ್ದು 100% ನಿಕ್ಕಲ್ ಲೋಹದ ನಾಣ್ಯಗಳಾಗಿರುತ್ತವೆ. ಈ ನಾಣ್ಯದ ತೂಕ 5.83 ಗ್ರಾಂ, ವ್ಯಾಸ 24 mm ಮತ್ತು ದಪ್ಪ 1.75 mm ಇರುತ್ತದೆ. ಮುಂಭಾಗ, ನಾಣ್ಯದ ಮುಂಭಾಗ ಮಧ್ಯದಲ್ಲಿ ಸಿಹಿಬೋಜಿಗೆ ಚಿತ್ರ ಇದೆ. ನಾಣ್ಯದ ಒಳಪರಿಧಿಯ ಸುತ್ತಲೂ ಇಂಗ್ಲಿಷ್ನಲ್ಲಿ ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ ಆಲೇಖವಿದೆ.
ಹಿಂಭಾಗ. ನಾಣ್ಯದ ಹಿಂಭಾಗ ಮಧ್ಯದಲ್ಲಿ ಇಂಗ್ಲಿಷ್ ಅಂಕೆ ಒಂದೆರಡಾಂಶ ಅಂತ ಇದ್ದು, ಅದರ ಕೆಳಗೆ ಇಂಗ್ಲಿಷ್ನಲ್ಲಿ ರೂಪಿ ಹಾಗೂ ನಾಣ್ಯ ಹೊರಡಿಸಿದ ವರ್ಷ ಮತ್ತು ಟಂಕಸಾಲೆಯ ಚಿಹ್ನೆ ಇದೆ. ಒಂದೆರಡಾಂಶ ಬೆಲೆಯ ಅಕ್ಕಪಕ್ಕ ಗೋಧಿ ತೆನೆಗಳ ಚಿತ್ರ ಇದೆ ಹಾಗೂ ಮೇಲ್ಭಾಗ ಹಿಂದಿಯಲ್ಲಿ ಆಧಾ ರೂಪಿಯಾ ಅಂತ ಆಲೇಖವಿದೆ. ಈ ಮಾಲಿಕೆಯ ನಾಣ್ಯಗಳು 1950, 51, 54, 55 ಮತ್ತು 1956ರಲ್ಲಿ ಹೊರಡಿಸಿದ್ದು, ಬಾಂಬೆ ಮತ್ತು ಕಲ್ಕತ್ತಾ ಟಂಕಸಾಲೆಯಿಂದ ಮಾತ್ರ ಹೊರಡಿಸಲಾಗಿದೆ. 1 ರೂಪಾಯಿ ನಾಣ್ಯ. 1950ರಲ್ಲಿ ಪ್ರಪ್ರಥಮವಾಗಿ ಹೊರಟ 16 ಆಣೆ ಅಥವಾ 1 ರೂಪಾಯಿ ನಾಣ್ಯಗಳು. ಈ ನಾಣ್ಯಗಳು ವೃತ್ತಾಕಾರವಾಗಿದ್ದು 100% ನಿಕ್ಕಲ್ ಲೋಹದ ನಾಣ್ಯಗಳಾಗಿರುತ್ತವೆ. ಈ ನಾಣ್ಯದ ತೂಕ 11.66 ಗ್ರಾಂ, ವ್ಯಾಸ 28 mm ಹಾಗೂ ದಪ್ಪ 2.65 mm ಇರುತ್ತವೆ. ಮುಂಭಾಗ. ನಾಣ್ಯದ ಮುಂಭಾಗ ಮಧ್ಯದಲ್ಲಿ ಸಿಂಹ ಬೋಧಿಗೆ ಚಿತ್ರವಿದೆ. ನಾಣ್ಯದ ಒಳಪರದೆಯ ಸುತ್ತಲೂ ಇಂಗ್ಲಿಷ್ನಲ್ಲಿ ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ ಆಲೇಖವಿದ್ದು, ಸಿಂಹಬೋಧಿಯ ಕೆಳಗೆ ಸ್ಟಾರ್ ಚಿಹ್ನೆ ಇದೆ. ಹಿಂಭಾಗ. ನಾಣ್ಯದ ಹಿಂಭಾಗ ಮಧ್ಯದಲ್ಲಿ ಬೆಲೆ 1 ಇದ್ದು, ಅದರ ಕೆಳಗೆ ಇಂಗ್ಲಿಷ್ನಲ್ಲಿ ರೂಪಿ ಅಂತ ಇದೆ ಹಾಗೂ ಅದರ ಕೆಳಗೆ ನಾಣ್ಯ ಹೊರಡಿಸಿದ ವರ್ಷ ಮತ್ತು ಕೆಳಗೆ ಟಂಕಸಾಲೆಯ ಚಿಹ್ನೆ ಇದೆ. ಬೆಲೆಯ ಅಕ್ಕಪಕ್ಕ ಗೋಧಿಯ ತೆನೆಯ ಚಿತ್ರವಿದ್ದು, ಮೇಲ್ಪದರಿಗೆ ಹಿಂದಿಯಲ್ಲಿ ಏಕ್ ರೂಪಾಯಿ ಅಂತ ಆಲೇಖವಿದೆ. ಈ ಮಾಲಿಕೆಯ ನಾಣ್ಯಗಳು 1950 ಮತ್ತು 1954ರಲ್ಲಿ ಮಾತ್ರ ಹೊರಟಿದ್ದು, ಇವು ಬಾಂಬೆ ಟಂಕಸಾಲೆಯಿಂದ ಮಾತ್ರ ಹೊರಡಿಸಲಾಗಿದೆ. ಸ್ನೇಹಿತರೆ, 1950ರಿಂದ 1956ರವರೆಗೆ ಭಾರತ ಸರ್ಕಾರ ಹೊಸದಾಗಿ ಹೊರಡಿಸಿದ ಆಣೆ ಪದ್ಧತಿಯ ನಾಣ್ಯಗಳ ಇತಿಹಾಸವನ್ನು ನೋಡಿದ್ರಲ್ಲ. 1950ರಿಂದ ಪ್ರಾರಂಭವಾದ ಆಣೆ ಅಥವಾ ಆಣ ಪದ್ಧತಿಯ ನಾಣ್ಯಗಳು 1956ರಲ್ಲಿ ಮುಕ್ತಾಯಗೊಂಡವು. ಮುಂದೆ 1957ರಿಂದ ದಶಮಾಂಶ ಪದ್ಧತಿ, ಅಂದರೆ ಈಗಿರುವ ಪೈಸಾ ಲೆಕ್ಕದ ದಶಮಾಂಶ ಪದ್ಧತಿಯು ಪ್ರಾರಂಭವಾಯಿತು. ಸುಮಾರು 68 ವರ್ಷವಾದರೂ ಅದೇ ದಶಮಾಂಶ ಪದ್ಧತಿಯು ಇದುವರೆಗೂ ನಡೆದು ಬಂದಿರುವುದು ತುಂಬ ವಿಶೇಷ. ಸ್ನೇಹಿತರೆ, ಇದುವರೆಗೆ ಹಣ ಪದ್ಧತಿಯ ನಾಣ್ಯಗಳ ಇತಿಹಾಸವನ್ನು ನೋಡಿದ್ರಲ್ಲ. ಮುಂದೆ ಮತ್ತೆ ಹೊಸ ಹೊಸ ನಾಣ್ಯಗಳ ಹಾಗೂ ಹೊಸ ನಾಣ್ಯಗಳ ಇತಿಹಾಸಗಳ ಬಗ್ಗೆ ವಿಡಿಯೋಗಳನ್ನು ಮಾಡುತ್ತೇನೆ. ದಯವಿಟ್ಟು ಮುಂದಿನ ವಿಡಿಯೋಗಳನ್ನು ವೀಕ್ಷಿಸಿ. ಈ ವಿಡಿಯೋ ತಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ವಿಡಿಯೋ ವೀಕ್ಷಿಸಿದ ತಮ್ಮೆಲ್ಲರಿಗೂ ಆತ್ಮೀಯ ಧನ್ಯವಾದಗಳು.